ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಹೊಟ್ಟೆ ಭಾಗದ ಬೊಜ್ಜು, ಕೈಗಳಲ್ಲಿ ಅಂದ್ರೆ ತೋಳುಗಳಲ್ಲಿ ಬೊಜ್ಜು, ತೊಡೆಯ ಭಾಗದಲ್ಲಿ ಬೊಜ್ಜು, ಸೊಂಟದ ಭಾಗದಲ್ಲಿ ಬೊಜ್ಜು, ಇದನ್ನ ಕರಗಿಸ್ಕೊಬೇಕು ತುಂಬಾ ಸುಲಭವಾಗಿ ಮನೆಯಲ್ಲೇ ಕೂತ ಜಾಗದಲ್ಲೇ ಅಂತ ಯೋಚನೆ ಮಾಡ್ತಾ ಇದ್ರೆ ಈ ವಿಡಿಯೋ ನಿಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ಪ್ಲೀಸ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ತುಂಬಾ ಜನ ಹೇಳ್ತಿರ್ತಾರೆ, ತುಂಬಾ ರೆಮಿಡೀಸ್ ನ ಟ್ರೈ ಮಾಡ್ದೆ, ಆದ್ರೆ ನನ್ನ ಹೊಟ್ಟೆ ಭಾಗದ ಬೊಜ್ಜು ಕರಗ್ತಾ ಇಲ್ಲ, ಮಗು ಆಗೋದಕ್ಕಿಂತ ಮುಂಚೆ ಹೊಟ್ಟೆ ಭಾಗದಲ್ಲಿ ಬೊಜ್ಜಿರ್ಲಿಲ್ಲ, ಹೊಟ್ಟೆ ಇರ್ಲಿಲ್ಲ, ಈಗ ಮಗು ಆದ್ಮೇಲೆ ಹೊಟ್ಟೆ ಭಾಗದ ಬೊಜ್ಜನ್ನ ಕರಗಿಸೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳ್ತಿರ್ತಾರೆ. ಅಂತವ್ರೆಲ್ರಿಗೂ ಈ ವಿಡಿಯೋ ಹೆಲ್ಪ್ ಆಗತ್ತೆ. ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಮಾಡಬಹುದು ಅಂತ ಒಂದು ಸುಲಭವಾದ ಯೋಗಾಸನವನ್ನ ತಿಳಿಸ್ತಾ ಇದ್ದೀನಿ. ಈ ಯೋಗಾಸನ ಮಾಡೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ಒಳ್ಳೇದು, ಜೊತೆಗೆ ನಿಮ್ಮ ಹೊಟ್ಟೆ ಭಾಗದ ಬೊಜ್ಜು, ತೊಡೆಗಳ ಬೊಜ್ಜು, ತೋಳುಗಳಲ್ಲಿ ಇರುವಂತಹ ಬೊಜ್ಜು, ಸೊಂಟದ ಭಾಗದ ಬೊಜ್ಜು ಕೂಡ ನಿವಾರಣೆ ಆಗೋದ್ರ ಜೊತೆಗೆ ಸೊಂಟ ನೋವು ಕೂಡ ನಿವಾರಣೆ ಆಗತ್ತೆ. ನಿಮ್ಮ ಬ್ಯಾಕ್ ಬೋನಿಗೆ ಈ ಒಂದು ಯೋಗಾಸನ ತುಂಬಾನೇ ಪ್ರಯೋಜನಕಾರಿ ಅಂತಾನೆ ಹೇಳ್ಬೋದು. ಯಾವ ಯೋಗಾಸನ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಈ ಒಂದು ಯೋಗಾಸನ ಪಶ್ಚಿಮೋತ್ತಾನಾಸನ ಅಂತ. ಇದನ್ನ ಮಾಡೋದ್ರಿಂದ ನಾನು ಈಗಾಗ್ಲೇ ಹೇಳ್ದಂಗೆ ನೀವು ಈ ಎಲ್ಲಾ ಬೆನಿಫಿಟ್ಸ್ ಅನ್ನ ಪಡ್ಕೊಳ್ಬಹುದು. ಹೇಗ್ ಮಾಡೋದು ತಿಳಿಸ್ತೀನಿ. ಖಾಲಿ ಹೊಟ್ಟೆಯಲ್ಲೇ ಮಾಡ್ಬೇಕು. ಬೆಳಗ್ಗೆ ಮಾಡಿ ಅಥವಾ ಸಂಜೆ ಮಾಡಿ, ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೇಕು. ಮೊದ್ಮೊದ್ಲು ಮಾಡೋದಕ್ಕೆ ಕಷ್ಟ ಆಗತ್ತೆ, ಆಮೇಲೆ ನಿಮ್ಗೆ ಇದು ತುಂಬಾ ಸುಲಭ ಆಗ್ತಾ ಹೋಗುತ್ತೆ. ಈ ರೀತಿ ನೇರವಾಗಿ ಕೂತ್ಕೊಳ್ಳಿ. ಒಂದು ಯೋಗ ಮ್ಯಾಟ್ ಅಥವಾ ಏನಾದ್ರೂ ಒಂದು ಚಾಪೆ ಅಥವಾ ಏನಾದ್ರೂ ಒಂದು ಮ್ಯಾಟ್ ತರದ್ದು ಯಾವ್ದಾದ್ರು ಒಂದು ಹಾಕೊಂಡು ಈ ರೀತಿ ಆರಾಮಾಗಿ ಕೂತ್ಕೊಳ್ಳಿ. ಬೆನ್ನು ನೇರವಾಗಿ ಇರ್ಬೇಕು. ಉಸಿರನ್ನ ತಗೊಳ್ತಾ ಕೈಗಳನ್ನ ಮೇಲೆ ಎತ್ತಬೇಕು. ಬ್ರೀದ್ ಇನ್, ಕೈಗಳು ಸ್ಟ್ರೇಟ್ ಆಗಿರ್ಬೇಕು, ನೇರವಾಗಿ ಎತ್ತಬೇಕು. ಬ್ರೀತ್ ಔಟ್ ಮಾಡ್ತಾ ಉಸಿರನ್ನ ಹೊರಗಡೆ ಹಾಕ್ತಾ ನಿಮ್ಮ ಕಾಲುಗಳನ್ನ ನೀವು ಇಟ್ಕೊಳ್ಬೇಕು, ಪಾದಗಳನ್ನ ಇಟ್ಕೊಳ್ಬೇಕು. ಮತ್ತೆ ನಿಮ್ಮ ಹಣೆಯ ಭಾಗ ನಿಮ್ಮ ಮಂಡಿಯನ್ನ ತಾಕ್ಬೇಕು. ನಿಮ್ಮ ಮಂಡಿಯನ್ನ ತಾಕ್ಸೋದಕ್ಕಾಗಿಲ್ಲ ಅಂದ್ರೆ ಖಂಡಿತ ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಆಗೋದಿಲ್ಲ. ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಪ್ರಯತ್ನವನ್ನ ಮಾಡಿ. ಬ್ರೀತ್ ಔಟ್, ಮತ್ತೆ breathe in, breathe out, breathe in, breathe out. ನೋಡಿ, ನಾನು ಹಿಮ್ಮಡಿಗಳನ್ನ ಹಿಡ್ಕೊಂಡಿದ್ದೀನಿ. ನನ್ನ ಹಣೆಯ ಭಾಗ ನನ್ನ ಮಂಡಿಗಳನ್ನ ತಾಕಿದೆ. ಇಷ್ಟು ಮಾಡೋದಕ್ಕೆ ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ನೀವು ಪ್ರಯತ್ನವನ್ನ ಪಡಿ. ಸ್ಟಾರ್ಟಿಂಗ್ ಅಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಎಷ್ಟಾಗುತ್ತೋ ಅಷ್ಟು ಪ್ರಯತ್ನವನ್ನ ಪಡ್ತಾ ಇದ್ರೆ ಖಂಡಿತವಾಗ್ಲೂ ಇದು ನಿಮ್ಮ ಹೊಟ್ಟೆಯ ಭಾಗಕ್ಕೆ ತುಂಬಾ ಪ್ರೆಷರ್ ಬೀಳುತ್ತೆ. ಸೊಂಟದ ಭಾಗದ ಬೊಜ್ಜು ಕೂಡ ಕಡಿಮೆ ಆಗುತ್ತೆ. ಕಾಲುಗಳು, ಕೈಗಳು ಕೂಡ ಸ್ಟ್ರೆಚ್ ಆಗೋದ್ರಿಂದ ನಿಮ್ಮ ಒಂದು ಕೈಗಳು ಕಾಲುಗಳಲ್ಲಿ ಇರುವಂತಹ ಫ್ಯಾಟ್ ಕೂಡ ಬರ್ನ್ ಆಗ್ತಾ ಹೋಗುತ್ತೆ. ತುಂಬಾ ಒಳ್ಳೆ ಯೋಗಾಸನ ಇದು, ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು, ತುಂಬಾ ಸುಲಭವಾಗಿದೆ. ಉಸಿರನ್ನ ತಗೊಂಡು ನಿಧಾನವಾಗಿ ಉಸಿರನ್ನ ಬಿಡ್ತಾ ಮಾಡೋದ್ರಿಂದ ನಿಮ್ಮ ಉಸಿರಾಟ ಕ್ರಿಯೆ ಕೂಡ ಸರಾಗವಾಗಿ ಆಗುತ್ತೆ. ನಿಮ್ಮ ಲಂಗ್ಸ್ ಕೆಪಾಸಿಟಿ ಕೂಡ ಜಾಸ್ತಿ ಆಗುತ್ತೆ. ನಿಮ್ಗೆ ಮಾನಸಿಕವಾಗಿ ಕೂಡ ಒಂದು ಅಂದ್ರೆ ನಿಮ್ಗೆ ರಿಲ್ಯಾಕ್ಸ್ ಕೂಡ ಆಗುತ್ತೆ ಈ ಯೋಗಾಸನಗಳನ್ನ ಮಾಡೋದ್ರಿಂದ ಸ್ನೇಹಿತರೆ. ನೀವು ಎಷ್ಟು ಸಲ ಇದನ್ನ ಮಾಡ್ಬೇಕು? ಮೊದಲನೇ ಒಂದು ದಿನ ಮಾಡ್ತೀರಾ ಅಂದ್ರೆ ಒಂದು 10 ಟೈಮ್ಸ್ ಮಾಡಿ, ಆಮೇಲೆ ಆಮೇಲೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ. ಅಟ್ಲೀಸ್ಟ್ ನೀವು ಬೆಳಗ್ಗೆ ಒಂದು 20 ಟೈಮ್ಸ್, ಸಂಜೆ 20 ಟೈಮ್ಸ್ ನೀವು ಮಾಡ್ಬಿಟ್ರೆ ನಿಧಾನವಾಗಿ ಒಂದು ತಿಂಗಳಲ್ಲಿ ನಿಮ್ಗೆ ಎಂತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಈ ಯೋಗಾಸನವನ್ನ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡಿ. ಸಂಜೆ ಟೈಮಲ್ಲಿ ಟಿವಿ ನೋಡ್ತಿರ್ತೀರಾ ಅಲ್ವಾ, ಆ ಟೈಮಲ್ಲಿ ಮಾಡ್ಬೋದು. ಅಂದ್ರೆ ನೀವು ಮಧ್ಯಾಹ್ನ ಊಟ ಮಾಡಿ 2 ಅವರ್ಸ್ ಆಗಿರ್ಬೇಕು. ಬೆಳಗ್ಗೆ ಅಂದ್ರೆ ಖಾಲಿ ಹೊಟ್ಟೆಯಲ್ಲೇ ಇರ್ತೀವಿ, ಮಾಡ್ಬಿಡ್ಬೋದು. ಸಂಜೆ ಹೇಗಪ್ಪ ಮಾಡೋದು ಅಂತ ತುಂಬಾ ಜನ ಕ್ವಶನ್ಸ್ ಕೇಳ್ತೀರಾ. ಮಧ್ಯಾಹ್ನ ಊಟ ಮಾಡಿ 2 ಅವರ್ಸ್ ಆದ್ಮೇಲೆ ನೀವು ಮಾಡಬಹುದು. ಟಿವಿ ನೋಡ್ತಿರ್ತೀರಾ, ಸುಮ್ನೆ ಏನೋ ಕೂತ್ಕೊಂಡಿರ್ತೀರಾ, ಫೋನ್ ನೋಡ್ತಿರ್ತೀರಾ, ಅದ್ರ ಬದಲು ನೀವು ಟಿವಿ ನೋಡ್ಕೊಂಡೇ ಈ ಯೋಗಾಸನವನ್ನ ಮಾಡ್ಬೋದು. ಬೆಳಗ್ಗೆ 20 ಟೈಮ್ಸ್, ಸಂಜೆ 20 ಟೈಮ್ಸ್ ಮಾಡ್ಬಿಟ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಸ್ನೇಹಿತರೆ. ತುಂಬಾ ಒಳ್ಳೆ ಯೋಗಾಸನ, ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಮರಿದೆ ಕಮೆಂಟ್ ಮಾಡಿ ತಿಳಿಸಿ. ರಿಸಲ್ಟ್ ಬಂದ್ಮೇಲೆ ದಯವಿಟ್ಟು ನನಗೆ ತಿಳಿಸಿ ಸ್ನೇಹಿತರೆ. ನನ್ನ ಚಾನಲ್ ಅಲ್ಲಿ ಈ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.